ಭದ್ರಾವತಿಯ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಗೆ ನಿನ್ನೆ ಕೇಂದ್ರ ಭಾರಿ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಸಚಿವ ಎಚ್ ಡಿ ಕುಮಾರಸ್ವಾಮಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಸಂಸದ ಬಿವೈ ರಾಘವೇಂದ್ರ, ಭಾರತೀಯ ಉಕ್ಕು ಪ್ರಾಧಿಕಾರದ ಅಧ್ಯಕ್ಷ ಅಮರೇಂದು ಪ್ರಕಾಶ್, ಭದ್ರಾವತಿ ಶಾಸಕ ಸಂಗಮೇಶ್, ಜೆಡಿಎಸ್ ಶಾಸಕಾಂಗ ಪಕ್ಷದ ಉಪನಾಯಕಿ ಶಾರದಾ ಪೂರ್ಯಾ ನಾಯಕ್ ಹಾಗೂ ಕಾರ್ಖಾನೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದಕ್ಕೂ ಮುನ್ನ ವಿಶ್ವೇಶ್ವರಯ್ಯ ಕಬ್ಬಿಣ ಉಕ್ಕು ಕಾರ್ಖಾನೆಯ ಅಧಿಕಾರಿಗಳೊಂದಿಗೆ ಭದ್ರಾವತಿಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಸಭೆ ನಡೆಸಿದರು. ಬಳಿಕ ಸಚಿವ H D Kumaraswamy, sir M Visvesvaraya ಅವರು ಸ್ಥಾಪನೆ ಮಾಡಿದ ಈ ಕಾರ್ಖಾನೆ ಕರ್ನಾಟಕದ ಹಿರಿಮೆಯ ಹೆಗ್ಗುರುತಾಗಿದೆ. ಪರಂಪರೆ ಇರುವ ಕಾರ್ಖಾನೆ ಲಕ್ಷಾಂತರ ಜನರಿಗೆ ಉದ್ಯೋಗ ನೀಡಿದೆ. ಇದನ್ನು ಉಳಿಸಲು ಪ್ರಯತ್ನವಾಗಬೇಕಿದೆ ಎಂದರು. ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಭಾರತೀಯ ಉಕ್ಕು ಪ್ರಾಧಿಕಾರದ ಆಡಳಿತಕ್ಕೆ ಒಳಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ narendra modi ಅವರ ಆತ್ಮನಿರ್ಭರ ಭಾರತ ಪರಿಕಲ್ಪನೆ ದೇಶೀಯ ಕೈಗಾರಿಕಾ ವಲಯಕ್ಕೆ ಸಂಜೀವಿನಿಯಾಗಿದ್ದು, ಪುನಶ್ಚೇತನಕ್ಕೆ ಚಿಂತನೆ ಮಾಡಲಾಗುತ್ತಿದೆ. ವಾರ್ಷಿಕ ಮುನ್ನೂರು ದಶಲಕ್ಷ ಟನ್ ಉತ್ಪಾದನೆ ಮಾಡಬೇಕು ಎನ್ನುವುದು ಪ್ರಧಾನಿಯವರ ಕನಸಾಗಿದೆ ಎಂದು ಹೇಳಿದರು. ಕಾರ್ಖಾನೆಗೆ ಭೇಟಿ ನೀಡಿದ ವೇಳೆ ಕಾರ್ಮಿಕರ ಬೇಡಿಕೆ, ಆಡಳಿತ ಮಂಡಳಿಯ ಅಹವಾಲು, ಸ್ಥಳೀಯ ಜನರ ಮನವಿಯನ್ನು ಆಲಿಸಲಾಗಿದೆ. ಕಾರ್ಖಾನೆಯಲ್ಲಿರುವ ನಾಲ್ಕು ವಿಭಾಗಗಳ ಯಂತ್ರೋಪಕರಣ ವೀಕ್ಷಿಸಿದ್ದು, ಸಮಗ್ರ ವರದಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ವರದಿ ಬಂದ ನಂತರ ಮುಂದಿನ ನಿರ್ಧಾರದ ಬಗ್ಗೆ ಚಿಂತನೆ ನಡೆಸಲಾಗುವುದು ಎಂದರು.
ನಾನು ಇವತ್ತು ನನ್ನ ಕಣ್ಮುಂದೆ ಇದೆ. ಅದೆಲ್ಲ ಒಂದು ಪ್ರೋಸೆಸ್ ಪ್ರಾರಂಭ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ಇವತ್ತು ಅದಕ್ಕೊಂದು ಹೆಜ್ಜೆ ಇಟ್ಟಿದ್ದೇವೆ, ಮೊದಲನೇ ಹೆಜ್ಜೆ ಇಟ್ಟಿದ್ದೇವೆ. ಇದು ಎಲ್ಲದಕ್ಕೂ ಉತ್ತರ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ
ಸರ್.
ಒಬ್ಬೊಬ್ಬರದು ಒಂದೊಂದು ಬೇಡಿಕೆಗಳಿವೆ. ಪ್ರತಿಯೊಬ್ಬರ ಬೇಡಿಕೆಗಳನ್ನು ಯಾವ ರೀತಿ ಕಾನೂನಿನ ವ್ಯಾಪ್ತಿಯೊಳಗೆ ಆ ಸಂಸ್ಥೆಯ ಆಸ್ತಿ ಉಳಿಯತಕ್ಕಂಥದ್ದು ಹಿನ್ನೆಲೆ ಇಟ್ಕೊಂಡು ಮತ್ತು ಅಲ್ಲಿ ನಡೆದೇ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ನಿವೃತ್ತಿ ಹೊಂದಿರತಕ್ಕಂಥ ವಾಲಂಟ್ರಿ ರಿಟೈರ್ಮೆಂಟು ಕೆಲವರು ತಗೊಂಡಿದ್ದಾರೆ. ಅವರು ಎಲ್ಲರ ಒಂದು ಕುಟುಂಬಗಳ ಒಂದು ಮುಂದಿನ ಒಂದು ಜೀವನದ ಪರಿಸ್ಥಿತಿಗಳು ಏನು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಏನೇನು ತೀರ್ಮಾನಗಳಾಗಬೇಕು ಮಾಡ್ತೀವಿ.
ಸ್ವತಃ ಬಂದು
ಸಂಸದ ಬಿವೈ ರಾಘವೇಂದ್ರ ಕೇಂದ್ರ ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ಕೆಲವೇ ದಿನಗಳಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಕಾರ್ಖಾನೆಗೆ ಭೇಟಿ ನೀಡಿ ಪರಿಶೀಲಿಸಿರುವುದು ಆಶಾದಾಯಕ ಬೆಳವಣಿಗೆ ಎಂದು ಹೇಳಿದರು.
ಡಿಸ್ಇನ್ವೆಸ್ಟ್ಮೆಂಟಿಂದ ನೀತಿ ಆಯೋಗದಿಂದ ಅಲ್ಲಿ ಕನ್ವಿನ್ಸ್ ಮಾಡಿ ವಾಪಸ್ ತೆಗೆದುಕೊಳ್ಬೇಕಂತ ದೊಡ್ಡ ಸವಾಲಿದೆ. ಸೊ ಆ ದಿಕ್ಕಲ್ಲಿ ಪೂರಕವಾದಂಥ ಒಂದು ಹೆಜ್ಜೆ ಈ ಒಂದು ಕರಾಳೆಯ ಒಂದು ಕರಾಳ ಛಾಯೆ ಏನಿತ್ತು ನಮ್ಮ ವಿ ಎಸ್ ಎಲ್ ಬೇಲೆ, ಅದು ಅದರಿಂದ ತೆಗೆಯುವಂಥ ಒಂದು ಪುಣ್ಯ ಒಳ್ಳೆಯ ದಿನಗಳು ಇವತ್ತಿಂದ ಶುರುವಾಗಿದೆ ಅನ್ನೋ ಒಂದು ಒಂದು ಆಶಾಭಾವನೆ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.